ಪ್ರೀತಿಯ ವಿದ್ಯಾರ್ಥಿಗಳೇ, Latha jagathu YouTube ಚಾನಲ್ಗೆ ಸ್ವಾಗತ. ಮಕ್ಕಳ, ನಿಮಗೆ ಹದಿನಾರು ಕವಿಗಳ ಪರಿಚಯ ಇರೋದ್ರಿಂದ ಮೂರು ನಂಬರ್ಗೆ ಎಷ್ಟು ಬೇಕು ಅಷ್ಟನ್ನು ಆರಿಸಿ ನಿಮಗೆ ಚಿಕ್ಕದಾಗಿ ಬರೆದಿದ್ದೀನಿ. ಯಾಕಂತಂದರೆ ಅಷ್ಟು ಕವಿಗಳನ್ನ ನೆನ್ಪಿಟ್ಕೊಳ್ಳೋದು ಕಷ್ಟ ಆಗುತ್ತೆ ಅಲ್ವಾ, ನಿಮಗೆ ಸುಲಭ ಆಗಲಿ ಅನ್ನೋ ಉದ್ದೇಶದಿಂದ ಮೂರು ನಂಬರ್ಗೆ ನೋಡಿ. ಲೇಖಕಿ ಸಾರಾ ಅಬೂಬಕರ್ ಇವರು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಕಾಸರಗೋಡಿನಲ್ಲಿ ಜನಿಸಿದರು. ಇಷ್ಟು ಬರೆದ್ರೆ ಒಂದು ಮಾರ್ಕ್ ಸಿಗುತ್ತೆ ಮಕ್ಕಳ. ಇವರು ಚಪ್ಪಲಿಗಳು, ಸಹನ, ಕದನ ವಿರಾಮ, ವಜ್ರಗಳು, ಸುಳಿಯಲ್ಲಿ ಸಿಕ್ಕವರು, ಪಯಣ ಕೃತಿಗಳನ್ನು ರಚಿಸಿದ್ದಾರೆ. ಈ ಕೃತಿಗಳನ್ನ ಬರೆದ್ರೆ ಒಂದು ಮಾರ್ಕ್ ಸಿಗುತ್ತೆ. ಇವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ನೃಪತುಂಗ ಪ್ರಶಸ್ತಿ ಲಭಿಸಿದೆ. ಬೇಕು ಅಂದರೆ ಇನ್ನೂ ಹಲವಾರು ಪ್ರಶಸ್ತಿಗಳು ಲಭಿಸಿದೆ ಅಂತ ಬರೀರಿ.
ಎರಡು ದೇಶಗಳ ನಡುವೆ ಯುದ್ಧವಾಗ್ತಾ ಇದೆ. ಆಕಾಶದಲ್ಲಿ ವಿಮಾನ ಹಾರ್ತಾ ಇರುವಂತಹ ಸಂದರ್ಭದಲ್ಲಿ ವೈಮಾನಿಕ ದಾಳಿಯಿಂದಾಗಿ ವಿಮಾನ ನುಚ್ಚು ನೂರಾಗಿ ಸಮುದ್ರದ ಆಳಕ್ಕೆ ಬೀಳುತ್ತೆ. ಅಲ್ಲಿದ್ದಂತಹ ಒಬ್ಬ ವೈದ್ಯ ಸೈನಿಕ ಅವನು ಒಂದು ಒಂಟಿ ಮನೆಗೆ ಹೋಗ್ತಾನೆ. ಆ ಒಂಟಿ ಮನೆಯಲ್ಲಿ ಇವನು ವೈರಿ ದೇಶದವನು ಅಂತ ನೋಡದೆ ಅವರು ಸಹಕಾರವನ್ನ ನೀಡ್ತಾರೆ, ಇವನಿಗೆ ಆಶ್ರಯವನ್ನ ಕೊಡ್ತಾರೆ. ಇವನು ಕೂಡ ಯಾವುದೇ ಭೇದ ಭಾವವಿಲ್ಲದೆ ಅಲ್ಲಿ ಕಷ್ಟಪಡ್ತಾ ಇರುವಂತಹ ಹೆಣ್ಣು ಮಗಳಿಗೆ ಸಹಾಯವನ್ನ ಮಾಡ್ತಾನೆ. ಈ ರೀತಿ ಪರಸ್ಪರ ಸಹಾಯ ಮಾಡುವಂತಹ ಮಾನವೀಯ ಮೌಲ್ಯಗಳನ್ನು ಒಳಗೊಂಡಂತಹ ಗದ್ಯ ಪಾಠವನ್ನ ನಾವು. ಡಾಕ್ಟರ್, ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ, ಗ್ರೌಂಡಿನೊಡನೆ ಸಂಪರ್ಕ ಬೆಳೆಸಲು ಸಾಧ್ಯವಾಗುತ್ತಿಲ್ಲ. ಹೇಗಾದರೂ ಹಿಡಿಯೋಣವೆಂದರೆ ಈ ಕತ್ತಲೆಯಲ್ಲಿ ಏನು ಕಾಣಿಸ್ತಾ ಇಲ್ಲವಲ್ಲ, ವಿಮಾನದ ಪೈಲಟ್ ನುಡಿದನು. ನುಡಿದನು ಅಂದ್ರೆ ಹೇಳಿದನು ಅಂತ. ಸರಿ, ಇಲ್ಲಿ ಡಾಕ್ಟರ್ ಆದಂತಹ ರಾಹಿಲ್ ಇದನ್ನಲ್ಲ, ಅವನು ಮತ್ತೆ ಆ, ವಿಮಾನವನ್ನ ಚಾಲನೆ ಮಾಡ್ತಾ ಇರುವಂತಹ ಪೈಲಟರ್ ಇಬ್ರು ಕೂಡ ಮಾತಾಡ್ತಾ ಮಾತಾಡ್ತಾ ಇರುವಂತಹ ಸಂದರ್ಭ. ಪೈಲಟರ್ ಹೇಳ್ತಾನೆ, ನೋಡಿ ರೇಡಿಯೋ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ, ಗ್ರೌಂಡ್ ಅಂದ್ರೆ ಭೂಪ್ರದೇಶ ಅಂತ. ಭೂಪ್ರದೇಶ ಜ ಭೂಪ್ರದೇಶದ ಜೊತೆ ಸಂಪರ್ಕ ಬೆಳೆಸೋಣ ಅಂತಂದ್ರೆ ಇಲ್ಲಿ ಕತ್ಲು ಬೇರೆ ಇದೆ, ಏನು ಕಾಣಿಸ್ತಾ ಇಲ್ವಲ್ಲ ಅಂತ ರಾಹಿಲನಿಗೆ ಪೈಲಟರ್ ಹೇಳ್ತಾನೆ. ಇದು ನಮ್ಮ ಪ್ರದೇಶವೇ ವೈರಿಗಳ ಪ್ರದೇಶವೇ ಎಂದು ಕೂಡ ಗೊತ್ತಾಗ್ತಾ ಇಲ್ಲ. ಹೇಗಾದರೂ ನೆಲ ಮುಟ್ಟಿದರೆ ಸಾಕಾಗಿತ್ತು.
ಎನ್ನುತ್ತಾ ರಾಹಿಲ್ ತನ್ನ ಕೈಯಲ್ಲಿದ್ದಂತಹ ಔಷಧ ಮತ್ತು ತುರ್ತು ಪರಿಸ್ಥಿತಿಗೆ ಬೇಕಾದ ಶಸ್ತ್ರಚಿಕಿತ್ಸಾ ಸಾಮಾನುಗಳ ಪೆಟ್ಟಿಗೆಯನ್ನು ಇನ್ನಷ್ಟು ಭದ್ರವಾಗಿ ಹಿಡಿದುಕೊಂಡನು. ಅಷ್ಟರಲ್ಲಿ ವಿಮಾನ ಭಯಂಕರ ಶಬ್ದದೊಡನೆ ಸ್ಫೋಟಿಸಿ ನೂರಾರು ಹೋಳುಗಳಾಗಿ ಚೆದುರು ಬಿತ್ತು. ಸರಿ, ಅಷ್ಟರಲ್ಲಿ ಇದು ವೈರಿಗಳ ಪ್ರದೇಶನ ಅಥವಾ ನಮ್ಮ ಪ್ರದೇಶನ ಅಂತ ಗೊತ್ತಾಗ್ತಾ ಇಲ್ಲ. ಹೇಗಾದ್ರೂ ಮಾಡಿ ನಾವು ನೆಲ ಮುಟ್ಟಿದ್ರೆ ಸಾಕು ಅಂತ ಪೈಲಟರ್ ಹೇಳ್ತಾನೆ. ಅಷ್ಟರಲ್ಲಿ ರಾಹಿಲ್ ಕೂಡ ತನ್ನ ಕೈಯಲ್ಲಿದ್ದಂತಹ ಶಸ್ತ್ರಚಿಕಿತ್ಸಾ ಸಾಮಾನುಗಳ ಪೆಟ್ಟಿಗೆಯನ್ನು ಭದ್ರವಾಗಿ ಇಟ್ಕೋತಾನೆ. ಅಷ್ಟರಲ್ಲಿ ವಿಮಾನ ಜೋರಾದಂತಹ ಶಬ್ದದೊಡಗೆ ಚೆದುರಿ ನೂರಾರು ಹೋಳುಗಳಾಗಿ ಸಮುದ್ರದ ಒಳಗಡೆ ಬೀಳುತ್ತೆ. ನೀರಿನ ಆಳದಲ್ಲಿ ಎಚ್ಚರಗೊಂಡ ಡಾಕ್ಟರ್ ರಾಹಿಲ್ ಕಷ್ಟಪಟ್ಟು ಮೇಲೆ ಬಂದನು. ಸರಿ, ನೀರಿನ ಆಳಕ್ಕೆ ಬಿದ್ದಂತಹ ರಾಹಿಲ್ ವೈದ್ಯ ಇದ್ದಾನಲ್ಲ, ಅವನು ಸೈನಿಕ ಹುಡುಗ ಬೇರೆ ಹಾಕಿದ್ದ ಅಲ್ವಾ, ಅವನು ಕಷ್ಟಪಟ್ಟು ಆಳದಿಂದ ಮೇಲಕ್ಕೆ ಬರ್ತಾನೆ. ಒಂದು ಕಾಲನ್ನು ಅಲುಗಿಸಲಾಗದಿದ್ದರೂ ಹೇಗೋ ಈಜತೊಡಗಿದನು. ಅವನು ಸಮುದ್ರದ ಆಳದಿಂದ ಮೇಲಕ್ಕೆ ಬರ್ತಾನೆ. ಬಂದು ಕಾಲು ಮಾತ್ರ ಅವನಿಗೆ ಅಲುಗಿಸೋದಕ್ಕೆ ಆಗೋದಿಲ್ಲ, ಅಂದ್ರೆ ಕಾಲು ಪೆಟ್ಟಾಗ್ಬಿಟ್ಟಿದೆ. ಹಾಗಾದ್ರೂ ಕೂಡ ಕಷ್ಟಪಟ್ಟು ಈಜೋದಕ್ಕೆ ಶುರು ಮಾಡ್ತಾನೆ. ತಾನು ತೀರದ ಕಡೆಗೆ ಹೋಗುತ್ತಿದ್ದೇನೆಯೇ ಅಥವಾ ಸಾಗರದ ಕಡೆಗೆ ಹೋಗುತ್ತಿದ್ದೇನೆಯೇ ಗೊತ್ತಾಗುತ್ತಿರಲಿಲ್ಲ. ಸರಿ, ಅವನು ಆ ಸಮುದ್ರದ ಆಳದಲ್ಲಿ ಈಜ್ತಾ ಇದ್ದಾನಲ್ವಾ, ಈಜ್ತಾ ಇರ್ಬೇಕಾದ್ರೆ ನಾನು ಸಮುದ್ರದ ಆಳಕ್ಕೆ ಹೋಗ್ತಾ ಇದ್ದೀನೋ ಅಥವಾ ದಡದ ಪಕ್ಕಕ್ಕೆ ಹೋಗ್ತಾ ಇದ್ದೀನೋ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಹೇಳಿ ಅಂದ್ರೆ ಕತ್ಲಿದೆ ಅಲ್ಲ ಅವತ್ತು, ಅದಕ್ಕೋಸ್ಕರ. ಸೈನಿಕ ಉಡುಪಿನಲ್ಲಿ ಈಜಲು ಬಹಳ ತೊಂದರೆ ಆಗುತ್ತಿತ್ತು. ಆಮೇಲೆ ಎರಡನೇ ತೊಂದರೆ ಏನಾಗಿತ್ತು ಅವನಿಗೆ, ಅವನು ವೈದ್ಯ ಕೂಡ ಅಲ್ವಾ, ಸೈನಿಕ ಕೂಡ ಅಲ್ವಾ, ಅವನು ಸೈನಿಕರ ಉಡುಪುಗಳನ್ನ ತೊಟ್ಕೊಂಡಿದ್ದ. ಅದು ಸ್ವಲ್ಪ ಟೈಟ್ ಇರುತ್ತಲ್ಲ, ಅದಕ್ಕೆ ಈಜೋಕ್ ಆಗ್ತಾ ಇಲ್ಲ ಅವನಿಗೆ. ಬಹಳ ಹೊತ್ತು ಈಜಿ ಕೈ ಸೋತು ಇನ್ನೇನು ಮುಳುಗುವುದೇ ಎಂದು ಹತಾಶೆ ಇದ್ದ. ಹತಾಶೆ ಪದದ ಅರ್ಥ ನಿರಾಶೆ ಅಂತ. ಸರಿ, ಅವನು ಈಜಿ ಈಜಿ ಕೈಯೆಲ್ಲ ಸೋತೋಗ್ಬಿಡುತ್ತೆ. ಆವಾಗ ತುಂಬಾ ಬೇಜಾರು ಮಾಡ್ಕೊಂಡು ಇನ್ನೇನು ನನಗೆ ಈಜೋದಕ್ಕೆ ಆಗೋದಿಲ್ಲ ಅಂತ ಅವನು ನಿರಾಶೆಯನ್ನ ಮಾಡ್ಕೋತಾನೆ. ಕೊನೆಯ ಬಾರಿ ತಲೆ ಎತ್ತಿದಾಗ ಕಣ್ಣು ಕೋರೈಸುವ ಮಿಂಚೊಂದು ಮಿಂಚಿ ಸಮೀಪದಲ್ಲೇ ತೀರವಿರುವುದನ್ನು ಪರಿಚಯಿಸಿತು. ಕಿವಿಗಡ ಚಿಕ್ಕುವ ಗುಡು ಗುಡುಗೊಂದು ಹಿಂಬಾಲಿಸಿತು. ನೋಡಿ, ಸರಿ, ಅವನಿಗಿನ್ನೇನು ಹತಾಶೆಯಾಗಿ ನಾನು ನೀರಿನಲ್ಲಿ ಮುಳುಗೋಗ್ತೀನಿ ಅನ್ನುವಂತಹ ಸ್ಥಿತಿಲಿ ಇರ್ಬೇಕಾದ್ರೆ ಆಕಾಶದಿಂದ ಒಂದು ಮಿಂಚು ಬರುತ್ತೆ. ಮಿಂಚಿನ ಜೊತೆ ಗುಡುಗು ಕೂಡ ಬರುತ್ತೆ. ಆ ಮಿಂಚಿನ ಸದ್ದಿಯಲ್ಲಿ ಅವನು ನೋಡ್ಕೋತಾನೆ, ಓ ನಾನು ಯಾವ ಭೂಪ್ರದೇಶದ ಕಡೆ ಈಜ್ತಾ ಇದ್ದೀನ ಇಲ್ವಾ ಅಂತ ನೋಡ್ಕೋತಾನೆ.
ತೀರಾ ಕಣ್ಣಿಗೆ ಬಿದ್ದೊಡನೆ ರಾಹಿಲನ ದೇಹದಲ್ಲಿ ಹೊಸ ರಕ್ತ ಸಂಚಾರವಾದಂತಾಗಿ ತನ್ನೆಲ್ಲ ಶಕ್ತಿಯನ್ನು ಒಟ್ಟುಗೂಡಿಸಿ ಬಲವಾಗಿ ಎರಡು ಕೈಗಳಿಂದಲೂ ನೀರನ್ನು ಹಿಂದಕ್ಕೆ ತಳ್ಳುತ್ತಾ ದಡ ಸೇರಿ ದೀರ್ಘವಾದ ನಿಟ್ಟುಸಿರು ಬಿಟ್ಟನು. ಯಾರಿಗೆ ಆಗ್ಲಿ ಇನ್ನೇನು ನಾನು ನೀರಿನಲ್ಲಿ ಮುಳುಗೋಗ್ತೀನಿ ಎನ್ನುವಂತಹ ಸಂದರ್ಭದಲ್ಲಿ ಅವನಿಗೆ ಆಕಾಶದಿಂದ ಒಂದು ಮಿಂಚು ಬರುತ್ತೆ. ಆ ಮಿಂಚಿನಿಂದ ನಾನು ಯಾವ ಪ್ರದೇಶದಲ್ಲಿದ್ದೀನಿ ಅಂತ ಗೊತ್ತಾಗುತ್ತೆ, ದಡದ ಪಕ್ಕದಲ್ಲಿದ್ದೀನಿ ಅಂತ ಗೊತ್ತಾಗುತ್ತೆ. ಅವಾಗ ತನ್ನಲ್ಲಿರುವಂತಹ ಎಲ್ಲಾ ಶಕ್ತಿಯನ್ನು ಉಪಯೋಗ ಮಾಡಿಕೊಂಡು ಅವನು ಈಜಿ ಈಜಿ ದಡವನ್ನ ಸೇರ್ತಾನೆ. ಆದರೆ ಈ ನೆಲ ಯಾರಿಗೆ ಸೇರಿದ್ದು? ತನ್ನನ್ನು ಹಿಡಿದು ಕೊಲ್ಲುವವರೆಗೋ ಅಥವಾ ತನ್ನನ್ನು ಬದ ಬದುಕಿಸಿ ರಕ್ಷಣೆ ನೀಡುವವರೆಗೋ? ಸರಿ, ಅವನು ಕಷ್ಟಪಟ್ಟು ಆ ದಡವನ್ನ ಸೇರಿದ್ದಾಯ್ತು. ಮತ್ತೆ ತನ್ನ ಮನಸ್ಸಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ, ನಾನು ಈಗ ದಡವನ್ನ ಸೇರಿದೆ, ಈ ದಡ ವೈರಿಗಳ ಪ್ರದೇಶದ ಅಥವಾ ನನ್ನನ್ನ ಆ ರಕ್ಷಣೆ ಮಾಡುವಂತಹ ಪ್ರದೇಶನ, ಅಥವಾ ನನ್ನನ್ನ ಆ ಬದುಕಿಸಿ ರಕ್ಷಣೆ ಮಾಡೋರು ಅಥವಾ ಕೊಲ್ಲುವಂತಹ ಜನಗಳ ದಡದಲ್ಲಿ ನಾನು ಸೇರಿದ್ದೀನ ಅನ್ನೋದು ಅವನಿಗೆ ಪ್ರಶ್ನೆ ಬರುತ್ತೆ ತಲೆಯಲ್ಲಿ. ಆತನು ಎದ್ದು ನಿಲ್ಲಲು ಪ್ರಯತ್ನಿಸಿದನು. ಊಹು, ಒಂದು ಕಾಲು ಅಸಾಧ್ಯವಾದ ನೋವಿನಿಂದ ತತ್ತರಿಸಿತು. ಆತನು ಅಲ್ಲೇ ಕುಸಿದು ಕುಳಿತನು. ಈವರೆಗೆ ಈಜಿದ್ದೇ ಅದ್ಭುತವೆನಿಸಿತು. ಮುಂದೇನು? ಮಿಂಚು ಮತ್ತೊಮ್ಮೆ ಮತ್ತೊಮ್ಮೆ ಮಿಂಚಿತು. ಆ ಬೆಳಕಿನಲ್ಲಿ ಕಣ್ಣಿಗೆ ಬಿತ್ತು ಸಾಮಾನ್ಯವಾದೊಂದು ಒಂಟಿ ಮನೆ. ಸರಿ, ಅವನು ಈಜಿ ದಡದ ಪಕ್ಕದಲ್ಲಿ ಕೂತ್ಕೋತಾನೆ. ಇದು ವೈರಿಗಳ ಪ್ರದೇಶನ ಅಥವಾ ನನಗೆ ರಕ್ಷಣೆ ಕೊಡುವಂತಹ ಪ್ರದೇಶನ ಅಂತ ತಲೆಯಲ್ಲಿ ಹೊಳಿತಾ ಇದೆ. ಅದ್ರ ಜೊತೆಗೆ ಅವನು ಎದ್ದು ನಿಂತ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾನೆ. ಅವನಿಗೆ ಕಾಲು ಪೆಟ್ಟಾಗಿರೋದ್ರಿಂದ ಎದ್ದು ನಿಂತ್ಕೊಳ್ಳೋಕ್ಕಾಗ್ಲಿಲ್ಲ. ಮತ್ತೆ ಕುಸಿದು ಕೆಳಗಡೆ ಕೂತ್ಕೋತಾನೆ. ಆಗ ಮತ್ತೊಂದ್ಸರಿ ಆ ಮಿಂಚು ಬರುತ್ತೆ. ಮಿಂಚು ಬಂದಾಗ ದೂರದಲ್ಲಿ ಒಂದು ಒಂಟಿ ಮನೆ ಕಾಣಿಸುತ್ತೆ. ಧಾರಾಕಾರವಾಗಿ ಸುರಿಯುತ್ತಿರುವ ಈ ಮಳೆಯಿಂದ ಮೊದಲು ರಕ್ಷಣೆ ಪಡೆಯಬೇಕು. ಮುರಿದು ಹೋದ ಕಾಲಿನ ಆರೈಕೆಯಾಗಬೇಕು. ರಾಹಿಲ್ ಮೊದಲು ಅನ್ಕೋತಾನೆ, ಇಷ್ಟು ದೋರ್ ಜೋರಾಗಿ ಧಾರಾಕಾರವಾದಂಥ ಮಳೆ ಸುರಿತಾ ಇದೆ, ಮೊದಲು ನಾನು ಉಳ್ಕೊಳ್ಳೋದಕ್ಕೆ ರಕ್ಷಣೆಯನ್ನ ಪಡ್ಕೋಬೇಕು ನಾನು, ಮತ್ತೆ ಕಾಲಿನ ಆರೈಕೆನೂ ಕೂಡ ಮಾಡ್ಕೋಬೇಕು ಅಂತ ಅನ್ಕೋತಾನೆ. ಆತನು ಕತ್ತಲಲ್ಲೇ ತೆವಳತೊಡಗಿದನು. ಒಂದಿಷ್ಟು ದೂರ ಚಲಿಸಿದ್ದನೋ ಇಲ್ಲವೋ, ಮಹಿಳೆಯೊಬ್ಬಳ ಆರ್ತನಾದ ಆ ಮಳೆಯ ಶಬ್ದವನ್ನ ಭೇದಿಸಿ ಆತನ ಕಿವಿಯೊಳಗೆ ನುಗ್ಗಿತು. ಆರ್ತನಾದ ಅಂದ್ರೆ ಕಷ್ಟಕ್ಕೆ ಸಿಲುಕಿದವರ ಕೂಗು ಅಂತ.
ಸರಿ, ಅವನು ಕತ್ಲಲ್ಲಿ ತೆವಳ್ಕೊಂಡು ತೆವಳೋದಕ್ಕೆ ಶುರು ಮಾಡ್ತಾನೆ ಅಲ್ವಾ? ಮಾಡಿದಾಗ ದೂರದಲ್ಲಿ ಮಳೆ ಸುರಿತಾ ಇದೆಯಲ್ಲ, ಆ ಶಬ್ದವನ್ನು ಕೂಡ ಭೇದಿಸ್ಕೊಂಡು ಮಹಿಳೆಯೊಬ್ಬಳ ಕಷ್ಟದಲ್ಲಿ ಸಿಲುಕಿದವರ ಧ್ವನಿ ಕೇಳಿಸ್ತಂತೆ. ಆಗ ಆ ಮಹಿಳೆ ಯಾವ ರೀತಿಯ ಅಪಾಯದಲ್ಲಿ ಸಿಲುಕಿದ್ದಾಳೆ, ಆ ಮನೆಯೊಳಗೆ ಏನು ಸಂಭವಿಸುತ್ತಿದೆ, ತಾನೀಗ ಈ ಕದವನ್ನು ತಟ್ಟಿದರೆ ಪರಿಣಾಮವೇನಾಗಬಹುದು? ಆ ಮನೆಯಿಂದ ಒಂದೇ ಒಂದು ಬೆಳಕಿನ ಕಿರಣವು ಹೊರಗಡೆಗೆ ಹಾಯುತ್ತಿರಲಿಲ್ಲ. ಸರಿ, ಅವನ ಮನಸ್ಸಿನಲ್ಲಿ ಮೂರು ಪ್ರಶ್ನೆಗಳು ಬರುತ್ತೆ. ನಾನು ಈ ಕತ್ತಲಿನ ಪ್ರದೇಶದಲ್ಲಿ ಆ ಒಂಟಿ ಮನೆಯ ಬಾಗಿಲನ್ನ ಕುಟ್ಟಿದ್ರೆ ಪರಿಣಾಮ ಏನಾಗ್ಬೋದು ಅಂತ ಒಂದು ಪ್ರಶ್ನೆ. ಮತ್ತೆ ಇನ್ನೊಂದು ಏನಪ್ಪಾ ಪ್ರಶ್ನೆ ಅಂತಂದ್ರೆ, ಆ ಮಹಿಳೆ ಯಾವ ರೀತಿಯ ಅಪಾಯಕ್ಕೆ ಸಿಲುಕಿದ್ದಾಳೆಯೋ ಅನ್ನೋದು ಎರಡನೇ ಪ್ರಶ್ನೆ ಆಗುತ್ತೆ. ಮತ್ತೆ ನಾನು ಈ ಸಂದರ್ಭದಲ್ಲಿ ಕದವನ್ನ ಕುಟ್ಟಿದ್ರೆ ಪರಿಣಾಮ ಏನಾಗ್ಬೋದು ಅನ್ನುವಂತಹ ಮೂರು ಪ್ರಶ್ನೆಗಳು ಅವನ ತಲೆಗೆ ಹೊಳೆಯುತ್ತೆ. ಅರ್ಥ ಆಯ್ತಲ್ಲ? ಒಂದನೇದೇನು, ಆ ಮಹಿಳೆ ಯಾವ ರೀತಿಯ ಕಷ್ಟದಲ್ಲಿ ಸಿಲುಕಿದ್ದಾಳೆ ಅನ್ನೋದೊಂದು, ಮತ್ತೆ ಆ ಮನೆ ಒಳಗಡೆ ಇನ್ನೇನು ಕಷ್ಟ ಸಂಭವಿಸ್ತಾ ಇರ್ಬೋದು ಅನ್ನೋದು ಎರಡನೇದು. ಮೂರನೇದು, ಈ ಸಂದರ್ಭದಲ್ಲಿ ನಾನು ಕದವನ್ನ ಅಥವಾ ಬಾಗಿಲನ್ನ ಕುಟ್ಟಿದ್ರೆ ಪರಿಣಾಮ ಏನಾಗ್ಬೋದು ಅನ್ನುವಂತಹ ಮೂರು ಪ್ರಶ್ನೆಗಳು ಅವನ ಮನಸ್ಸಿನಲ್ಲೇ ಬರುತ್ತೆ. ಆ ಮನೆಯಿಂದ ಒಂದೇ ಒಂದು ಬೆಳಕಿನ ಕಿರಣವು ಹೊರಗಡೆಗೆ ಹಾಯುತ್ತಿರಲಿಲ್ಲ. ಆ ಸಂದರ್ಭದಲ್ಲಿ ಆ ಒಂಟಿ ಮನೆಯ ಒಳಗಡೆಯಿಂದ ಒಂದೇ ಒಂದು ಚೂರು ಬೆಳಕಿ ಬೆಳಕು ಕೂಡ ಬರ್ತಾ ಇರ್ಲಿಲ್ವಂತೆ. ಗಡಿ ಪ್ರದೇಶದಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು ಬ್ಲಾಕ್ಔಟ್ ನಿಯಮ ಪಾಲಿಸಲಾಗುತ್ತಿತ್ತು. ಆ ವಿದ್ಯಾರ್ಥಿಗಳೇ, ಬ್ಲಾಕ್ಔಟ್ ನಿಯಮ ಅಂದ್ರೆ ಏನು ಗೊತ್ತಾ? ಆ ದೀಪ ಮತ್ತೆ ಬೆಂಕಿಯನ್ನ ಹಾರಿಸದೆ ರಕ್ಷಣೆಯನ್ನ ಪಡ್ಕೊಳ್ಳೋದು. ಅಂದ್ರೆ ಈಗ ಯುದ್ಧ ನಡೀತಾ ಇದೆ ಅಲ್ವಾ, ಯುದ್ಧ ನಡಿಬೇಕಾದ್ರೆ ಆ ವೈರಿ ದೇಶದವರು ದಾಳಿಯನ್ನ ಮಾಡ್ತಾರಲ್ವಾ, ಆ ದಾಳಿಯಿಂದ ರಕ್ಷಣೆ ಮಾಡ್ಕೋಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಒಂದ್ ಸ್ವಲ್ಪನೂ ಕೂಡ ಬೆಂಕಿ ಅಥವಾ ವಿದ್ಯುತ್ ದೀಪ ಏನು ಕೂಡ ಬೆಳಕೆ ಬರಬಾರ್ದು, ಆ ರೀತಿ ಕತ್ತಲಿನಲ್ಲಿ ಇದ್ಕೊಂಡು ರಕ್ಷಣೆಯನ್ನ ಮಾಡ್ಕೊಳ್ಳೋದು. ಅದನ್ನ ನಾವು ಬ್ಲಾಕ್ಔಟ್ ನಿಯಮ ಅಂತ ಕರಿತೀವಿ. ಸರಿ, ಇಂತಹ ಈ ಸಮಯದಲ್ಲಿ ಆ ಮನೆಯೊಳಗೆ ಯಾವ ರೀತಿಯ ಕ್ರೌರ್ಯ ನಡೆಯುತ್ತಿದೆ ಹಂಗಂತ ತನ್ನ ಮನಸ್ಸಲ್ಲಿ ಅನ್ಕೋತಾನೆ. ಓ, ಇಂತಹ ಕಷ್ಟದ ಪರಿಸ್ಥಿತಿಲಿ ಅಂದ್ರೆ ಬ್ಲಾಕ್ಔಟ್ ನಿಯಮ ಬೇರೆ ಆಗಿದೆ ಅಲ್ಲಿ, ಅದ್ರ ಜೊತೆಗೆ ಇಂತಹ ಸಮಯದಲ್ಲಿ ಆ ಮಹಿಳೆಗೆ ಯಾವ ರೀತಿಯ ಕ್ರೌರ್ಯ ನಡೀತಾ ಇದೆಯೋ ಏನೋ ಅಂತ ತನ್ನ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳನ್ನ ಹಾಕೋತಾನೆ. ಅಷ್ಟಕ್ಕೆ ಯಾ ಅಲ್ಲ ಮಹಿಳೆಯ ಆರ್ತನಾದ ಇನ್ನಷ್ಟು ಸ್ಪಷ್ಟವಾಗಿ ಕೇಳಿಸಿತು. ಸರಿ, ಅವನು ತೆವಳ್ಕೊಂಡು ತೆವಳ್ಕೊಂಡು ಹೋಗ್ತಾ ಇದ್ದಾನಲ್ವಾ, ಮನೆ ಹತ್ರ ಕೂಡ ಆಗ್ತಾ ಇದೆ. ಅವಾಗ ಅಲ್ಲ ಅಂತ ಅವಳು ತನ್ನ ದೇವರನ್ನ ಕೂಗ್ಕೋತ ಕೂಗುವಂತಹ ಶಬ್ದ ಇನ್ನೂ ಜಾಸ್ತಿ ಕೇಳಿಸುತ್ತೆ. ಈಗ ಮಾತ್ರ ರಾಹಿಲನ ಮುಖದಲ್ಲಿ ಭಯದ ನೆರಳು ಮರೆಯಾಗಿ ಕೊಂಚ ನೆಮ್ಮದಿ ಕಾಣಿಸಿಕೊಂಡಿತು. ಅಂದ್ರೆ ಆ ಕತ್ತಲು ಪ್ರದೇಶದಲ್ಲಿ ಓ ಒಂಟಿ ಮನೆ ಇದೆ, ಇಲ್ಲೂ ಕೂಡ ವಾಸ ಮಾಡುವಂತಹ ಜನರಿದ್ದಾರೆ ಅಂತ ಏನು ಆ ರಾಹಿಲನಿಗೆ ಇಷ್ಟೊತ್ತವರೆಗೂ ಕೂಡ ಭಯ ಇತ್ತಲ್ವಾ, ಆ ಭಯ ಮಾಯ ಆಗಿ ಅವನಿಗೆ ಸ್ವಲ್ಪ ನೆಮ್ಮದಿ ಕಾಣಿಸುತ್ತೆ. ಆತನು ಬೇಗ ಬೇಗನೆ ಆ ಮನೆಯತ್ತ ತೆವಳತೊಡಗಿದನು. ಸರಿ, ಆ ಒಂಟಿ ಮನೆ ಹತ್ರ ಬೇಗ ಬೇಗ ಅವನು ತೆವಳ್ಕೊಂಡು ತೆವಳ್ಕೊಂಡು ಹೋಗೋದಕ್ಕೆ ಶುರು ಮಾಡ್ತಾನೆ. ತುರ್ತು ಚಿಕಿತ್ಸಾ ಪೆಟ್ಟಿಗೆ ಆತನ ಕೈಯಿಂದ ಯಾವಾಗಲೂ ಜಾರಿ ಬಿದ್ದಿತು. ಮತ್ತೊಮ್ಮೆ ಮಿಂಚು ಮಿಂಚಿದಾಗ ತಾನು ಆ ಮನೆಯ ತೀರ ಸಮೀಪಕ್ಕೆ ಬಂದಿರುವುದು ಆತನಿಗರಿವಾಯಿತು. ಸರಿ, ಅವನು ಕೈಯಲ್ಲಿ ವಿಮಾನದಿಂದ ಛಿದ್ರವಾಗಿ ಬೀಳುವಂತಹ ಸಂದರ್ಭದಲ್ಲಿ ಶಸ್ತ್ರಚಿಕಿತ್ಸಾ ಸಾಮಾನುಗಳ ಪೆಟ್ಟಿಗೆಯನ್ನ ಭದ್ರವಾಗಿ ಇಟ್ಕೊಂಡಿದ್ದಲ್ವಾ, ಆ ನೀರಿನಲ್ಲಿ ಆಳಾದ ಸಮುದ್ರಕ್ಕೆ ಬೀಳುವಂತಹ ಸಂದರ್ಭದಲ್ಲಿ ಅದ್ ಯಾವಾಗ ಹೋಗಿದೆ ಅಂತ ಗೊತ್ತಿಲ್ಲ ಅವನಿಗೆ. ಒಟ್ಟಾರೆ ಅವನ ಕೈಯಲ್ಲಿ ತುರ್ತು ಚಿಕಿತ್ಸಾ ಪೆಟ್ಟಿಗೆ ಸಾಮಾನು ಬಿದ್ದೋಗ್ಬಿಟ್ಟಿದೆ. ಸರಿ, ಅವನು ಮತ್ತೊಂದ್ಸರಿ ಮಿಂಚು ಮಿಂಚಿದಾಗ ಓ ನಾನು ಮನೆಯ ಹತ್ರ ಬಂದಿದ್ದೀನಿ ಅಂತ ಅವನಿಗೆ ಅನ್ಸುತ್ತೆ. ಒಳಗಿನಿಂದ ಮತ್ತೊಮ್ಮೆ ಸುಸ್ಪಷ್ಟವಾದ ನರಳಾಟದ ಬೆನ್ನಲ್ಲೇ ಹಿರಿಯ ಹೆಂಗಸೊಬ್ಬಳ ಸಾಂತ್ವನವು ಕೇಳಿ ಬಂತು. ಏನು ಮಾಡಲಿ ಮಗಳೇ, ಈ ಮಳೆಯಲ್ಲಿ ಈ ಕತ್ತಲಲ್ಲಿ ನಾನು ಯಾರನ್ನು ಕರೆಯಲಿ? ಒಮ್ಮೆ ಬೆಳಗಾಗಿದ್ದರೆ ಸಾಕಾಗಿತ್ತು. ಸರಿ, ಅವನು ತೆವಳ್ಕೊಂಡು ತೆವಳ್ಕೊಂಡು ಮನೆಯ ಮುಂಭಾಗಕ್ಕೆ ಬಂದಲ್ವಾ, ಅವಾಗ ಸ್ಪಷ್ಟವಾಗಿ ಕೇಳಿಸ್ತಂತೆ ಅವನಿಗೆ. ಅಲ್ಲಿ ಒಬ್ಬ ಹಿರಿಯ ಮುದುಕಿ ಸಾಂತ್ವನವನ್ನ ಮಾಡ್ತಾ ಇದ್ಲು ಒಬ್ಬ ಮಹಿಳೆಗೆ. ಏನಂತ ಮಾಡ್ತಾ ಇದ್ಲು? ಏನು ಮಾಡ್ಲಿ ಮಗಳೇ, ನಾನು ಮಳೆ ಬೇರೆ ಸುರಿತಾ ಇದೆ, ಜೊತೆಗೆ ಕತ್ಲು ಬೇರೆ ಇದೆ, ನಾನು ಈಗ ಯಾರನ್ನ ಕಳಿ ಕರೀಲಿ ನಿನ್ನನ್ನ ಆರೈಕೆ ಮಾಡೋದಕ್ಕೋಸ್ಕರ, ಬೆಳಕಾದ್ರೆ ಸಾಕು ಅಂತ ಅಂತ ಇದ್ಲಂತೆ. ರಾಹಿಲ್ ತೆವಳುತ್ತಾ ಹೇಗೋ ಮೆಟ್ಟಿಲು ಹೊತ್ತಿ ಬಾಗಿಲು ಬಡಿದನು. ಅಮ್ಮ, ಬಾಗಿಲು ತೆಗೆಯಿರಿ. ಸರಿ, ಅಂತೂ ಇಂತೂ ರಾಹಿಲ್ ತೆವಳ್ಕೊಂಡೋಗಿ ಬಾಗ್ಲತ್ರ ಹೋಗ್ಬಿಟ್ಟು ಬಾಗಿಲನ್ನ ಕೊಡ್ತಾನೆ. ಅಮ್ಮ, ಬಾಗಿಲು ತೆಗೆಯಿರಿ ತೆಗೆಯಿರಿ ಅಂತ.